ಬೇಕ ಡ್ಯಾಡಿಗೆ, ಬೇಕ ಡ್ಯಾಡಿಗೆ.
ಅವ್ರ ಸುಖ ಇದ್ರೆ ನನಗೂ ಇರಬೇಕು, ನನ್ನ ಸುಖ ಇದ್ರೆ ಅವ್ರಿಗೂ ಇರಬೇಕು. ಅವ್ರ ದುಃಖ ಇದ್ರೆ ನಾನು ಪಾಲ ತಗೋತಾನು, ನನ್ನ ದುಃಖ ಇದ್ರೆ ಅವರು ಪಾಲ ತಗೋ. ರೊಕ್ಕದ ವ್ಯವಹಾರ ತಪ್ಪು ಸಹಿತ ನಮ್ಮಲ್ಲಿ ಕೇಳಿರಿ. ಮನೆ ಚೀಟಿ ಬದಲಾಯಿಸಿದ್ ನೋಡಿರ್ಬೇಕು ನನಗೆ. ಚೀಟಿ ಬದಲಾಯಿಸಿದ್ದ ನಮ್ಮ ಕತ್ಯಾನ್ ಚೀಟಿ ಕಸ್ಕೊಂಡ್ರ, ಅವ್ರ ಚೀಟಿ ಕೊಟ್ರ. ಅವ್ನು ಇನ್ನೇನು ಮಾಡೋದ ತಂದ ಕಿಶೆ ಹಾಕೊಂಡಿ ಒಳಗೆ ಹೋಯ್ದ್ನಿ, ಚೀಟಿ ತೆಗೆದು ಇಟ್ನಿ. ಅವ ಮಗ ಕಸ್ಕೊಳ್ಳೋ ನನ್ನ ಏಳರಾಗ ಹುಟ್ಟಿದಂತ ತಿಳ್ಕೊಂಡ ಮಗ ಅವ. ನಾ ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಂಬತ್ತು ಮಿನಿಟ್ ಒಂಬತ್ತು ಸೆಕೆಂಡಿಗೆ ಹೊಟ್ಟಿದ ಅನ್ನೋದು ಆ ಚೋದಿ ಮಗ ಗೊತ್ತಿಲ್ಲ. ಅಂದ ಚೀಟಿ ಬಾಜು ಇಟ್ನಿ. ನಮ್ಮ ಚೀಟಿ ಕಸ್ಕೊಂಡಿದ್ದ ನಾವು, ನಮ್ಮ ಚಿತ್ರ ಯಾವ ಅನ್ನೋದು ಗೊತ್ತಿರ್ಕಿಲ್ಲ ನಂಗೆ. ಅವ ಏನು ಚೀಟಿ ಕೊಟ್ಟಿದ್ದ, ಇವು ಮಾತ್ರ ನಮ್ಮ ಕತ್ತಿ ಸಾವುಕಾರ ವಿರುದ್ಧ ಇದ್ದದ್ದು. ಅದಕ್ಕೆ ಇವು ಏನದ ಇವತ್ರನ್ನ ಬಿ ಇವತ್ರ ಚಿತ್ರ ನೋಡುದ ಬಿಡುದ ಬೇರೆ ಗುದ್ದುದ. ಅದ ಚೀಟಿನ ಅವಂದ ಚೀಟಿ, ಅವಂದ ಚೀಟಿ, ಅವಂದ ಗಾಡಿ, ಅವಂದ ರೊಕ್ಕ ಇಡುದ. ಇದ್ರೊಳಗೆ ನೋಡ್ಕೊಳ್ಳೋದ, ಇವನ್ ಬಿಡುದ, ಇದಕ್ಕೆ ಗುದ್ದುದ. ಅಷ್ಟು ಪಂಪ್ ಎಲ್ಲೈತ್ ನೋಡು, ಪಂಪ್ ಎಲ್ಲೈತ್ ನೋಡು.
ಹಂಗೆ ನೋಡಿ ನಮ್ಮಲ್ಲಿ ಅವ್ರಗಳ ಮುತ್ಯಪ್ಪ ಅವ ಅಗದಿ ಪಾಪ ನಮ್ಮವ್ರು ನಮ್ಮ ಖಾಸ್ ಇದನ್ನ ಇದಾರ ಹಚ್ಚಿದ ಫೋನ್ ಸುಳ್ಳು ಮಗ ಯಾವ ವಿಡಿಯೋ ಮಾಡಿಬಿಟ್ಟಿದ ಅದನ್ನ ಮೈಂದ ಬೇಯಾಗತೈತಿ ಉದಾಡಕತ್ತೈತಿ ಅನ್ನಕತ್ತ ಮಗನ ನೀನು ಅಲ್ಲೇ ಕೂತ್ ಕೈತಿ ಹೇಳಿದಿ ಮತ್ತೆ ಮಾಡೋರ್ದ ಈಗೆಲ್ಲ ಹುಡುಗರು ಹಂಗೆ ಮಾಡ್ತಾವ ಈಗ. ಅಂದ್ರೆ ಇಷ್ಟು ಜಾಗೃತ ನಮ್ಮಲ್ಲಿ ಮಂದಿ ಐತಿ ಅಂದ್ರೆ ಅವ್ರ ಗಾಡ್ಯಾಗ ಬಂದವ, ಅವರು ಆರು ಸಾವಿರ ರೂಪಾಯಿ ತಗೊಂಡ, ಅವ್ರ ಚೀಟಿನ ತಗೊಂಡ, ನಮ್ಮ ಚೀಟಿ ಹರಿದೋದ್ರು ಅವ್ರು, ಅವ್ರ ಚೀಟಿನ ತಗೊಂಡ. ಖರೆ ತಲಿ ಯಾರೇ ಡಾಕ್ಟರ್ನ ಎಂ ಬಿ ಬಿ ಎಸ್ ನಿಂಗಾರ ಹೊಡಿಯೋತು ತಲಿ ಇದು ಏನ್ರಿ ನೀವು ಎಂ ಬಿ ಎ ನಿಮ್ಗೆ ನಿಮ್ಗೆ ಯಾರ್ರಿ ಹೊಡಿಯೋತು ತಿಳಿದ? ರೈತರಂದ್ರ ಸಾಲಿ ಕಲ್ತವ್ರಿಂದ ದೇಶ ಹಾಳಾಗೈತಿ, ಸಾಲಿ ಕಲೀಲ್ದವ್ರಿಂದ ದೇಶ ಹಾಳಾಗಿಲ್ಲ ಅನ್ನೋದಕ್ಕೂ ನಾವು ಉದಾಹರಣೆ ಇದೆ. ಅವ ಇವತ್ತು ಉದಾಹರಣೆ, ಅವ ಮುತ್ಯ ಅವ್ರಗಳ ಮುತ್ಯ ಉದಾಹರಣೆ ಇಡೀ ರಾಜ್ಯಕ್ಕೆ, ಇಡೀ ರಾಜ್ಯಕ್ಕೆ ಉದಾಹರಣೆ ಆದ ಮಗನ. ನಾ ಕಲ್ತಿಲ್ಲ ತನ್ನಿ ಬೆಕ್ಕಾದ ಮಾಡಕ್ಕೆ ಹೋದ್ರು ಮಗನ ನಿನ್ನ ಹತ್ತು ಪಟ್ಟು ಹರಾಮ್ ಕೊಡ್ಸ್ಲಿ ಮಗ ನಾ ಅದನ್ನಂತ ಹೇಳಿ. ಉದ್ದೇಶ ಇಷ್ಟ, ನನಗೆ ಯಾರಿಗೆ ಹಾಕೋದೈತೆ ಅವ್ರಿಗೆ ಹಾಕ. ನೀ ಚೀಟಿ ಮಗನ ಅದನ್ನ ತೆಗೆದು ಇದನ್ನು ಕೊಡು, ಇದನ್ನ ತೆಗೆದು ಅದು ಕೊಡು. ನನ್ನ ಕಡೆ ಸೂತ್ರ ಬಹಳ ಅದಾವು. ಹಿಂಗೆ ಕೈ ಹಾಕ್ರೆ ಹಿಂಗೆ ಮಾಡ್ತಾನು, ಹಿಂಗೆ ಕೈ ಹಾಕ್ರೆ ಹಿಂಗೆ ಮಾಡ್ತಾನು, ಬಿಡಿಸ್ಕೊಳವನ. ಹಂಗೆ ಮಾಡಿದವ. ಅವ ಸಾಲಿ ಕಲ್ತಾವನ? ಕಲ್ತಿಲ್ಲ ಅವ. ಸಾಲಿ ಬಾಗಿಲಿಗೆ ಹೋಗಿ ಚೂತಿ ಮಗ ಅವ. ಸಾಲಿ ಬಾಗಿಲು ಎಲ್ಲಿ ಐತಿ ಅದು ಗೊತ್ತಿಲ್ಲ ಪಾಪ. ಅಂದ್ರೆ ಇಂಥವು ಯಾಕೆ ಹೇಳಾಕತ್ತಾರಂದ್ರೆ ಸ್ವಾಭಿಮಾನಿ ಜನ ದೇವ್ರಿದ್ದಂಗೆ ರೀ ಅವ್ರ, ದೇವ್ರಿದ್ದಂಗೆ ಕೈಯಾಗ ದೇವ್ರ ಅಧಿಕಾರ ಕೊಟ್ಟಾಗ ಅಂಥವ್ರ ಸೇವಾ ಮಾಡಿ, ಅಂಥ ದೇವ್ರ ಜ ದೇವ್ರ ಸಮಾನವಾಗಿರ್ತಕ್ಕಂಥ ಜನರ ಸೇವಾ ಮಾಡಿ ನಾಳೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಪುಣ್ಯ ಅಂತ ಹತ್ತು ಪುಣ್ಯ ಹತ್ಲಿಪ್ಪ ಅಂತೇಳಿ ದೇವ್ರ ಅವಕಾಶ ಕೊಟ್ಟರೆ ಸದುಪಯೋಗ ಮಾಡ್ಕೊಳ್ಬೇಕು. ಈಗ ಉಮೇಶ್ ಕತ್ತಿ ಎಂಟು ಸಲ ಆದ, ಐದು ಸಲ ಮಂತ್ರಿ ಆದ, ರಮೇಶ್ ಕತ್ತಿ ಒಮ್ಮೆ ಎಂ ಪಿ ಆದ. ರಮೇಶ್ ಕತ್ತಿ ನಲವತ್ತು ವರ್ಷ ಡಿ ಸಿ ಸಿ ಬ್ಯಾಂಕ್ನಾಗಿದ್ದ, ಹತ್ತು ವರ್ಷ ಡೈರೆಕ್ಟರ್ ಇದ್ದ, ಐದು ವರ್ಷ ಉಪಾಧ್ಯಕ್ಷ ಇದ್ದ, ಇಪ್ಪತ್ತೈದು ವರ್ಷ ಅಧ್ಯಕ್ಷ ಇದ್ದ. ಇದು ನಮ್ಮ ಪ್ರಯತ್ನ ಅಲ್ಲ, ನಮ್ಮ ಮುತ್ತಾಜ ಏನ್ರೆ ಪುಣ್ಯದ ಕೆಲಸ ಮಾಡಿರ್ಬೇಕು. ನಮ್ಮ ಮುತ್ತಜ್ಜ, ನಮ್ಮ ಮುತ್ತಾಯಿ, ನಮ್ಮ ಅಜ್ಜ, ನಮ್ಮ ಆಯಿ ಅವ್ರೇನೋ ಪುಣ್ಯದ ಕೆಲಸ ಮಾಡಿದ ಅದು ಬಂದು ನಮಗೆ ಹತ್ತೈತಿ. ಅದಕ್ಕೆ ನಾವು ಈ ಮಠಕ್ಕೆ ಬಂದ್ವಿ. ಬಂದ್ರು ನಾವು ಅಕನ ಕಟ್ಟುದ, ನೀರು ಹಾಸುದ, ಕುಶ್ಬಿ ಕುಶ್ಬಿ ಕೊಯ್ಯುದ, ತಂಬಾಕು ನಾವ್ಯಾವ ಬಿಟ್ಟಿಲ್ಲ, ನಾವೆಲ್ಲ ಮಾಡ್ಕೊತಿದ್ದೀವಿ. ಸರಿ ಅಲ್ಲ, ಒಕ್ಕಲ್ತನ ಮಾಡೋದು ನಮ್ಮ ದಂಧೆ. ಒಕ್ಕಲ್ತನ ಮಾಡ್ಕೊತ ಬಂದೀವಿ. ಒಕ್ಕಲ್ತನದಾಗ ಏನು ನಮ್ಮ ಬೆವ್ರು ಅಲ್ಲೇ ಐತಿ, ಬೆವ್ರು ಒಂದು ದಿವ್ಸ ಮುತ್ತು ಕೊಡ್ತೈತಿ. ಬೆವ್ರು ಹೆಂಗೈತಿ, ಒಂದು ದಿವ್ಸ ಬೆವ್ರು ಅಲ್ಲೇ ಸುರಿತೈತಿ, ಒಂದು ದಿವ್ಸ ಮುತ್ತು ಕೊಡ್ತೈತಿ, ಒಂದು ದಿವ್ಸ ಮುಳ್ಳು ಕೊಡ್ತೈತಿ.
ಮುಳ್ಳು ಕೊಟ್ಟಾಗ ಭೂಮಿ ತಾಯಿ ನಾವು ಥೂ ಅನ್ನಂಗಿಲ್ಲ, ಮುತ್ತು ಕೊಟ್ಟಾಗ ಭೂಮಿ ತಾಯಿಗೆ ನಾವು ವಾವಾನು ಅನ್ನಂಗಿಲ್ಲ. ನನ್ನ ಹಣೆ ಬರದ ಯಾವಾಗ ಅದು ಏನು ಭೂಮಿ ತಾಯಿ ಕೊಡಬೇಕು ಅದು ಕೊಡ್ತಾರೆ. ನಾವು ತಿತ್ತನು ಉಳ್ಕಿದ್ದು ನನ್ನ ದೇಶದ ಜನರಿಗೆ ಕೊಡುವಂಥ ಕೆಲಸ ಈ ಒಬ್ಬ ರೈತ ಮಾಡ್ಕೊಂಡು ಬರ್ತಾನ. ಅದಕ್ಕೆ ದಯಮಾಡಿ ಸಹಕಾರಿ ಕ್ಷೇತ್ರ ರಾಜಕೀಯ ರಹಿತವಾಗಿರ್ತಕ್ಕಂಥ ಸಹಕಾರಿ ಕ್ಷೇತ್ರ ಇರೋದು ಬಹಳ ಅವಶ್ಯ. ನೀನು ಹೇಳಿದರು ಮಂತ್ರಿಗಳು ಹೇಳಿದಾರೆ, ಮಂತ್ರಿಗಳು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಇತಿಹಾಸದಾಗ ಒಂಬತ್ತು ವಿರೋಧ ಆಗಿದಾವತ್ತ. ಹಂಗೆ ಹಂಗೆ ಬಡ್ಕೊಂಡ ಹತ್ತೊಂಬತ್ತು ನೂರ ಎಂಬತ್ತೆಂಟರಾಗ ಏನು ಚುನಾವಣೆ ಆತು, ಅಲ್ಲಿಂದ ಚುನಾವಣೆ ಆಗದ ಇಡೀ ಬೋರ್ಡಿಗೆ ಬೋರ್ಡ್ ಅವಿರೋಧ ಹಾಕೊಂಡು ಬಂದಿದ್ದು ಯಾವುದಾದ್ರೂ ಬ್ಯಾಂಕ್ ಇದ್ರೆ ಅದು ನಿಮ್ಮ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಅನ್ನೋ ಮಾತನ್ನ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತಾ ಇದ್ದೀನಿ. ಅವರ ಇತಿಹಾಸದಾಗ ಒಂಬತ್ತು ಅವಿರೋಧ ಆಗ್ಯಾವ ಅಂತ ಹೇಳಿ ಮತ್ತ ಒಂಬತ್ತರಾಗ ಲೆಕ್ಕ ಹಾಕಾಕತ್ತಾರ, ನಮ್ಮೆಲ್ಲ ಒಂಬತ್ತು ನಮ್ಮೂನ ಅಂದ್ರು. ನಿನ್ಗೆ ಬಂದವೇನೋ ನಾಲ್ಕೈದು ಆಗಿದಾವೆ, ನಾಲ್ಕೈದು ಆಗ್ತಾವ. ಇನ್ನೂ ಎರಡು ದಿನ ಎಲೆಕ್ಷನ್ ಐತಿ. ಯಾಕೆ ನಿಮ್ಗೆ ಹೇಳಾಕತ್ತಂದ್ರೆ ನಾಲ್ಕು ಎಕ್ಕ ನನ್ನ ಕಿಶೆದಾಗದಾವ, ನಾಲ್ಕು ಎಕ್ಕ ನನ್ನ ಕಿಶೆದಾಗದಾವು. ಅವ್ರು ಯಾವ ಕಾರ್ಡ್ ಒಗಿತಾರ ನೋಡಿ ಅದ್ರ ಮ್ಯಾಗ ಈ ಎಕ್ಕ ಬಡ್ನಿ. ಯಾಕೆ ಹೇಳಾಕತ್ತಾನಂದ್ರೆ ಈ ಮಾತು, ಜನ ಜನ್ಮಿಷ್ಠ ನೀತಿವಂತರದಾರ. ಯಾರ ಕೈಯಾಗ ಏನು ಕೊಡಬೇಕು? ಈಗ ಮಂಗ್ಯಾನ ಕೈಯಾಗ ಮಲ್ಲಿಗೆ ಕೊಟ್ರೆ ಏನು ಮಾಡಿರ್ತದ? ಮಂಗ್ಯಾನ ಕೈಯಾಗ ಮಲ್ಲಿಗೆ ಕೊಟ್ರೆ ಏನು ಮಾಡೋದು? ಅದು ಎಲ್ಲಿ ಮಾಡ್ಬೇಕು, ಏನು ಮಾಡ್ಬೇಕು ಮಾಡ್ಕೊತೈತೆ ಅದು. ಹಂಗ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ತಿಳುವಳಿಕಿದ್ದವರು ಇತ್ತದ ಇಪ್ಪತ್ತೈದು ಮೂ ಇಪ್ಪತ್ತು ವರ್ಷ ಹಿಂದಿತ್ತು. ಆದ್ರೆ ಇವತ್ತು ಕಲ್ತಿಲ್ದ ರೈತರು ಇನ್ನೂ ಕಲ್ತಿಲ್ಲ ಬಹಳ ಜನ. ಖರೆ ಅವ್ರ ಮಕ್ಕಳು ಕಲ್ತಾರೆ, ರೈತರ ಮಕ್ಕಳು ಕಲ್ತಾರೆ. ಗುಣಾಕಾರ, ಭಾಗಾಕಾರ, ಕೂಡಿಸೋದು, ಕಳಿಯೋದು ಎಲ್ಲ ಬರ್ತಾರೆ. ಈ ವ್ಯವಸ್ಥೆ ರೈತರ ಮನೆಯಾಗಿದ್ದಂಥ ಸಂದರ್ಭದಲ್ಲಿ ನೀವು ಯಾವ್ದು ಏನರೇ ಮುಂದಿನ ಬಾಗಲು ಹಿಂದಿನ ಬಾಗಲು ಏನ ಅಡ್ಗಂಚಿನೋ ಹೆಂಗೆ ಹತ್ತಿ ಬಂದ್ರೂ ಎಲ್ಲಿಯೂ ತುಡುಗು ಮಾಡೋಕೆ ಅವಕಾಶ ಇಲ್ಲ. ಯಾಕಂದ್ರೆ ಈ ಭಾವನೆ ತಾವೇನು ಇಟ್ಕೊಂಡ್ರೆ ದೊಡ್ಡ ತಪ್ಪು ಮತ್ತು ಭಾಳ ಮೂರ್ಖನ.
ಇವತ್ತು ಮೊನ್ನೆ ನಮ್ಮ ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ದಾಗ ಮಾಂತೇಶ್ ಡಾಕ್ಟರ್ ಮಾಂತು, ಏ ನಾನು ಒಂದು ಸ್ವಲ್ಪ ತಿರುಗಾಡಿ ಪ್ರಚಾರ ಮಾಡ್ತಾನಂತ. ಬರ್ರಿ ಮಾಂತು, ನಮ್ಮನ್ಯಾಗ ಕೇಳ್ತೀರಿ, ನಮ್ಮೇನು ಹಂಗೇನು ಇದನ್ನಿಲ್ಲ, ಆದ್ರೆ ನಿಮ್ಮ ಊರಿಂದ ಮಂದಿನ ತರಬೇಡ. ಇನ್ನ ನಿಮ್ಮ ಊರಿಂದ ಮಾಂತು ಡಾಕ್ಟ್ರ, ನಿಮ್ಮ ಊರಿಂದ ಮಂದಿನ ತರಬೇಡ. ಮಾಂತೇಶ್ ಕದಾಡಿ ಅವ್ರು ಬರಾಕತ್ತಾರಂದ್ರೆ ನಮ್ಮ ಒಂದೊಂದು ಸಣ್ಣ ಊರಿದ್ರು ಶಂಬರ್ ಮಂದಿ ಕೂಡ್ತದೆ. ಯಾಕಂದ್ರೆ ನಿನ್ನ ಮ್ಯಾಗ ಅಷ್ಟು ಪ್ರೀತಿ ಐತಿ, ಮಂದಿ ನಮ್ಮ ಭಾಗದ ಪ್ರೀತಿ ನಿನ್ನ ಮ್ಯಾಗ ಪ್ರೀತಿ ಐತಿ. ಅವ ಅವನಿಬ್ರು ಜನ ಪಿಗಳು ಬಂದಿರು. ಇಂಥ ಮಠ ಮಠ ಮಧ್ಯಾಹ್ನದಾಗ ಹೋದ್ರೂ ಸಹಿತ ಅರವತ್ತ ಎಪ್ಪತ್ತ ನೂರು ಜನ ಅವನ ಸಲುವಾಗಿ ಕಾದು ಕೂತಿದ್ರು. ಯಾಕ? ನಮ್ಮ ಸಲುವಾಗಿ ಬಂದ ಅವ. ಮಾಂತು ಕದಾಡಿದಲ್ಲಿ ಮೋಟ್ರು ಇಲ್ಲ, ಅಲ್ಲಿ ಮಣಿನೂ ಇಲ್ಲ, ಅಲ್ಲಿ ಫ್ಯೂಸು ಇಲ್ಲ, ಕನೆಕ್ಷನು ಇಲ್ಲ, ಬಗರಿ ಮಳೆನೂ ಇಲ್ಲ. ಖರೆ ಮಾಂತು ಯಾಕೆ ಬಂದ? ನಿಮ್ಮ ಜನ್ಮ ಹರ್ಕೋಬೇಡ್ರಪ್ಪ, ಇದ್ದವನ್ ಜೋಡಿ ಮುಂದುವರಿರಿ. ನಮ್ಮವ್ರ ಕೈಯಾಗ ಸಿಕ್ಕಿರಂದ್ರೆ ಪೂರ್ಣ ಹರಿದ ಹಗಲು ಮಾಡಿ ನಿಮ್ಮ ನಿಲಾವ್ ಮಾಡ್ತಾರೋ ಅಂತ ಹೇಳಕ್ ಬಂದ ಅವನು. ಇವತ್ತು ಅವ ಬಂದಾಗ ಸರ್ ಎಲ್ಲ ಊರಾಗ ಅವನ ಬಗ್ಗೆ ಭಕ್ತಿ ಪ್ರೀತಿ ಇಟ್ಕೊಂಡು ಜನ ಕೂಡಿದಾರೆ. ಈಗ ನಿಮ್ಮವ್ರು ಬಂದ್ರೆ ಇಪ್ಪತ್ತೈದು ಮೂವತ್ತು ಟೂರಿಂಗ್ ಟಾಕೀಸ್, ಟೂರಿಂಗ್ ಟಾಕೀಸ್ ಇಪ್ಪತ್ತೈದು ಮೂವತ್ತು ಗಾಡಿ, ಅಲ್ಲಿ ಮುಂದೆ ಹೋಗೋದು, ಮಾತಾಡೋದು, ಅದು ಮುಗಿದ ಕೂಡಲೇ ಮತ್ತೆ ಮತ್ತೆ ಮುಂದೆ ಕೊಂಡೋದು, ಆ ಎಲ್ಲ ಕೂತ್ ರೆಡಿ ಮಾಡಿದ್ವಿ ಬರ್ರಿ ಅವ್ರ ಮತ್ತೆ ಇವ್ರು ಹೋಗೋದು. ಹಂಗಾಗಂಗಿಲ್ಲ. ರಾಜಕಾರಣ ಪ್ರೀತಿಲಿ ಮಾಡಬೇಕು, ವಿಶ್ವಾಸಲಿ ಮಾಡಬೇಕು, ನಮ್ಮ ಮತ ಭಾವಿಸ್ಬೇಕು. ವರ್ಗ ವರ್ಣ ಮೇಲು ಕೀಳು ಮಡಿ ಮೈಲಿಗೆ ಇಲ್ಲದೆ ಇರ್ತಕ್ಕಂಥ ಸ್ವಚ್ಛ ಸುಂದರವಾಗಿರ್ತಕ್ಕಂಥ ಒಂದು ಸಮಾಜ ನಿರ್ಮಾಣ ಮಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಐತಿ. ರಾಜಕಾರಣ ಅಂದ್ರೆ ಒಂದು ಸೇವಾ ಮಾಡುವ ಒಂದು ಮಾರ್ಗ. ರಾಜಕಾರಣ ಅಂದ್ರೆ ಇವತ್ತು ದಿವಸ ಸೇವಾ ಮಾಡೋದ್ರ ಮುಖಾಂತರ ಪುಣ್ಯ ಪ್ರಾಪ್ತ ಮಾಡಿಕೊಳ್ಳುವ ಒಂದು ಮಾರ್ಗ. ರಾಜಕಾರಣ ಅಂದರೆ ಕೆಲವೊಂದು ಮಂದಿ ಹತ್ತು ಕೋಟಿ ಹಾಕೋದು, ಇಪ್ಪತ್ತು ಕೋಟಿ ತೆಗೆದು. ಈಗ ನಿಮ್ಮ ತಾಲೂಕಿನಾಗ ಮೂಡ್ಲಿಗೆ ತಾಲೂಕಿನಾಗ ಹೇಗಿದೆ ರಾಜಕಾರಣ ಅಂದ್ರೆ ಓಶಿ, ಸ್ವಚ್ಛ ಓಶಿ, ರೂಪಾಯಿ ಕ್ಯಾಂಬ ಯಾವ ವರ್ಷ ಬರ್ಸ ಹಾಗಂಗಿಲ್ಲ. ವರ್ಷ ನಡೆದೊತ್ತು, ನಾಲ್ಕು ವರ್ಷ, ಹತ್ತು ವರ್ಷ ನಡೆದು, ಹತ್ತು ವರ್ಷ ನಡೆದು. ವಯಸ್ಸಿದ್ದಾಗ ಈ ಚಿಮಣ ಚಿಮಣ ಕುಣಿತಾಳು, ಹೌದು, ವಯಸ್ಸಿದ್ದಾಗ ತೊಡಿ ಮ್ಯಾಗ ಕೊಂಡ್ರು ಆತಾಳು. ಅದ ಹತ್ತ ಹದಿನೈದು ಇಪ್ಪತ್ತು ವಯಸ್ಸು ಮೀರ್ತು, ಅದ ಚಿಮ್ಮನ ಕುಣ್ಯಾಕ ಬಂದ್ರ ಏ ನೀ ನಡಿ, ನಾವು ಎರಡು ವರ್ಷ ಆತು ನೋಡೋದು ನಿನ್ನ, ಸರಿ ಮೆರ್ದಾಗಿಂತಾರೋ ಇನ್ನೊಂದು ಹತ್ತು ಸಾವಿರ ಹಚ್ಚ ಕೊಡ. ಇವನ ಸಣ್ಣ ನಾ ಹದಿನಾರು ವಯಸ್ಸಿನಾಗ ಈಕೆ ಬರೋದ ಕುಣ್ಯಾಕ, ಮತ್ತೆ ಯಾರು ಸಿಕ್ಕಲ್ ರೋಮಂಗೆ ಸುಳ್ಳು ಮಕ್ಕಳ ಇನ್ನೊಂದು ನಾಲ್ಕು ಸಾವಿರ ಹಚ್ತವ ಮೆರ್ದಾಗಿನ ಕರ್ಕೊಂಬರು ನಡಿ ಸರಿ ನಡಿ ಅಂದ್ರೆ ಹಂಗಾಗಿ ಹಗ್ಗ ಆಗಬೇಡ್ರಿ.
ಹಂಗಾಗಿ ಮಂದಿ ನಿಮ್ಮನ್ನ ಇಳಿ ಇಳಿ ನೋಡಿ ನೋಡಿ ಸಾಕಾಗೈತಿ. ನೀನು ನೋಡ್ರಿ ಊಟ ಹೋಗುವಾತ, ಓ ವಾಂತಿ ಬರಾಕತ್ತೈತಿ, ಇಳಿ. ಈ ಭಾವನಾಕ ಬಂದ ಅಗ್ಗಾಗಿ ಇಳಿಬ್ಯಾಡ್ರಿ, ಪ್ರೀತಿ ಇಟ್ಕೊಂಡು ಇಳೀರಿ, ಭಕ್ತಿ ಇಟ್ಕೊಂಡು ಇಳೀರಿ. ಹಾಗೂ ಮಾಡುವಲ್ಲಿ ಒಂದು ಹೆಚ್ಚ ಒಂದು ಕಡಿಮೆ ಆಗಿರ್ಬೇಕು. ಆದ್ರೆ ಜನ ಸಹ ತಗೊಂಡಾಗ ನೀವು ಅದ್ರ ಬಗ್ಗೆ ಅವಲೋಕನ ಮಾಡ್ಕೊಂಡ ಮುಖಾಂತರ ಇನ್ನು ಸುಖ ಜೀವನ ಮಾಡೋಕೆ ಅವ್ರಿಗೆ ಅವಕಾಶ ಕೊಡ್ರಿ. ನೀವು ಕೊಡ್ಲಿಲ್ಲ ಅಂದ್ರೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಯದಾತ್ಮಾನಂ ಸೃಜಾಮ್ಯಹಂ. ಕೃಷ್ಣ ಹುಟ್ಟಿ ಬರ್ತಾ ಹೀಗೆ ಎಲ್ಲೋ ಬದ ನಿಮ್ಮ ತಾಲೂಕಿಗೂ ಗೋಕಾಕ್ ತಾಲೂಕಿಗೂ ಅದಾನು, ಮೂಡಲ್ ತಾಲೂಕಿಗೂ ಅದಾನು, ಎಲ್ಲೋ ಹುಟ್ಟಿದ ನಾವು ಬರ್ತಾನೆ ಬರ್ತಾನೆ ನಿಮ್ಮ ಸುಖ ಸಲುವಾಗಿ ಬರ್ತಾನೆ. ನಿಮ್ಮ ಸುಖ ಸಲುವಾಗಿ ಬಂದಂಥ ಸಂದರ್ಭ ನಿಮ್ಮಲ್ಲಿರ್ತಕ್ಕಂಥ ವರ್ಗ, ವರ್ಣ, ಮೇಲು ಕೀಳು, ಮಡೆ, ಮೈಲಿಗೆ ಇವನ್ನೆಲ್ಲ ದೂರ ಇಟ್ಟು ಸ್ವಾಭಿಮಾನದಲ್ಲೇ ಹೋಟ್ ಹಾಕ್ರಿ. ಈಗೇನು ಇಪ್ಪತ್ತು ವರ್ಷ ನಿಮಗೆ ಸುಖ ಆಗಿಲ್ಲ, ಬರೇ ನಿಮಗೆ ಐದಾರು ವರ್ಷದಾಗ ಅದಕ್ಕಿಂತ ಡಬಲ್ ಸುಖ ಮಾಡಿಕೊಡುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅನ್ಯೋನ್ಯತೆ, ಪ್ರೀತಿ, ಭಕ್ತಿ ಇದನ್ನ ಬಿಟ್ಟರೆ ಜಗತ್ತಿನಾಗ ಏನೈತಿ? ಮುಸ್ ಇದು ಮೂ ಇದೇನಿದೆ ಉಸುಲು, ಉಸುಲು ಇರ್ತಕ್ಕ ಹೆಸರು. ನಮ್ಮ ಉಸುಲು ಇರ್ತಕ್ಕ Ramesh Katti. ಉಸುಲು ಹೋತು ಹೆಣ ತಂದ್ರೇನು? ಎಲ್ಲಿ ಮಠ ಬಂದೈತಿ, ಎಲ್ಲಿ ಮಾಡತ್ತಾರ, ತೋಟದಾಗ ಮಾಡತ್ತಾರೋ, ದೂರ ಐತೋ ಸಮೀಪ ಐತೋ ಅಂದ್ರೆ ಮನುಷ್ಯ ಅಂತ ಎಲ್ಲಿ ಮಠ ಬಂದೈತಿ? ಈಗ ಇಲ್ಲಿಗೆ ಬಂದೈತಿ. ಆಮೇಲೆ ಈಗ ಏನಕ್ಕೆ ಮೊದಲಿದ್ದು ಅವೆಲ್ಲ, ಈಗ ಮೊಬೈಲ್ ಬಂದಾವ. ಡಾಕ್ಟ್ರ್ ಏನತ್ತಾನೋ ಬಂದ, ಏನು ಭಾಳ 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 ಗುದ್ದಾಡ್ಬೇಡ್ರಿ, ವಯಸ್ಸಾಗೈತಿ, ಮತ್ತು ತೊಗೊಂಡು ಹೋಗಿಬಿಡ್ರಿ. ಇನ್ನು ಅವನು ಇನ್ನೂ ಫೋನ್ ಹೋಗಿರಂಗಿಲ್ಲ, ಅವನು ಫೋನ್ ಹಚ್ಚಿ ಮುಗ್ದಂಗೆ ಆಗೈತಿ, ಮತ್ತು ಈಗ ಬಿಡ್ತೀವಿ ನಾವು, ನೀವು ತೆಗ ತೆಗ್ಯಾಕ ಚಾಲೂ ಮಾಡ್ರಿ. ಏನು ನಾವು ಇನ್ನ ಜೀವಂತದನ್ನ ಇನ್ನ ಉಸುಲು ಪೂರ್ಣ ಬಿಟ್ಟಿಲ್ಲ, ಬಿಟ್ಟು ಕೂಡ್ಲೇರ ಮಾತಾಡ್ರು ಅಂತಿರ್ತಾರೆ. ಇನ್ನ ಉಸುಲು ಬಿಡ್ಬಿಡ್ದು ಇವ್ರು ತೆಗ ತೆಗ್ಯಾಕ ಚಾಲು, ಪಾವನರಿಗೆ ಹೇಳಿ, ದೂರಿನವ್ರಿಗೆ ಮತ್ತೆ ಹೇಳಿ, ಲಗುಟ್ ಬರಕ್ಕೆ ಹೇಳಿ, ಏಳ್ಕಂದ್ರೆ ಮುಗಿಸ್ತಾವ್ರದಿವು. ಅಂದ್ರೆ ಇಷ್ಟು ಸ್ಪೀಡಾಗಿ ಜಗತ್ತು. ಆ ಸ್ಪೀಡ್ ಜಗತ್ತಿನಾಗ ಇವತ್ತು ದಿವಸ ನನ್ನವರು ತನ್ನವರು ಅನ್ನೋದು ಉಳಿವಾತು. ಅದ್ರ ಇವು ನಾವು ಹರಾಂಪುರ ಮೊಬೈಲ್ ಒಂದು ಬಂದು ನೋಡಿ ಎಲ್ಲ ಸತ್ಯ ನಾಶ ಮಾಡಿ ಜಲಮನ ಹರಿದಾವ. ಅವ್ವ, ಅಪ್ಪ, ಗಂಡ, ಹೆಂಡತಿ ಅಲ್ಲಿ ನಾನು ಮೊದ್ಲು ನನ್ನ ಹೆಂಡತೆ ನಾ ಬರ್ತಕ ಊಟ ಮಾಡ್ತಿರ್ಕಿಲ್ಲ. ನಾ ಇಲ್ಲದ್ರಿ ಇವಾಗ ಇಲೆಕ್ಷನ್ ಹೋಗಿ ಎಲ್ಲ ಈಗ ನೋಡಿ ಈಗ ನಿಮ್ಮಲ್ಲಿ ಆತು, ನೀನು ತಿಳ್ಕೋತ ಹೋಗ್ಬೇಕು. ಇನ್ನು ರಾತ್ರಿ ಹತ್ತು ಹನ್ನೊಂದು ಆಗ್ತೈತಿ. ಹಂಗೆ ಒಂಬತ್ತುವರೆ ಹತ್ತರದಾಗ ಹಾದಿ ನೋಡ್ತಾಳು, ಊಟ ಮಾಡ್ತಾಳು.
ಮತ್ತು ಮೊಬೈಲ್ ಬಂದೈತ್ಲೆ, ಏನ್ರಿ ಹಸು ಆಗಿದ್ದು ನಾ ಊಟ ಮಾಡಿದಾನೆ, ಮತ್ತು ಅಲ್ಲಿ ಡೈನಿಂಗ್ ಟೇಬಲ್ ಬಾಕಿದೆಲ್ಲ ಹಿಡಿದನ್ರೆ ನೀವು ಯಾವಾಗ ಬಂದು ಊಟ ಮಾಡ್ಕೊಂಡು ನೀವು ಮಲಗಿ ಮುಗಿದ ಹೋತ. ಹೆಂಡ್ರ ಗಂಡದ ಜನ್ಮ ಹೋಗೈತಿ. ಈಗ ನಾವು ಮೈದ್ಯಾಗ ತಿರುಗಾಡ್ತಿದ್ದೆವು. ಮೈದ್ಯಾಗ ತಿರುಗಾಡ ಮುಂದೆ ಮುದುಕಿಯರ್ ಕುಂತರ್ ಅಲ್ಲಿ ಓಣ್ಯಾಗ ಸಂದ್ರಾಗ ಅದು ಅವಕ್ಕೆ ನಾವು ಸಣ್ಣಾಗಿರ್ತಾಗಿಂದ ರೇಡಿಯೋ ಹತ್ತಿದ್ವಿ ನಾವು. ಎಲ್ಲ ನ್ಯೂಸ್ ಪ್ರಾದೇಶಿಕ ಸಮಾಚಾರ ಎಲ್ಲಿ ಸಿಗ್ತಿತ್ತಂದ್ರೆ ಆ ಮುದುಕಿಯರ ಹತ್ತಿಗೆ ಸಿಗ್ತಿತ್ತು.